ಈ ಜಗತ್ತಿನಲ್ಲಿ ಆಸೆ ಪಟ್ಟಿದ್ದು ಸಿಗಲ್ಲ, ಆಸೆ ಪಡುವುದು ನೀ ನಿಲ್ಲಿಸಲ್ಲ, ಸಿಗುವುದು ಕೂಡ ಕಷ್ಟವಲ್ಲ, ಆದರೆ ಸಿಗುವುದೆಲ್ಲ ಇಷ್ಟದ್ದಲ್ಲ. ಆದರೆ ಆಸೆ ಏನೋ ಎಲ್ಲರಿಗೂ ಇದ್ದೇ ಇರುತ್ತೆ. ಆದರೆ ಆಸೆ ಪಟ್ಟಿದ್ದು ಸಿಗೋ ಅದೃಷ್ಟ ಎಲ್ಲರಿಗೂ ಇರಬೇಕಲ್ಲ. ಆಸೆ ಪಟ್ಟಿದ್ದು ಎಲ್ಲ ಸಿಗೋ ಹಾಗಿದ್ದರೆ ಆಸೆ ಎಂಬ ಪದಕ್ಕೆ ಬೆಲೆನೇ ಇರುತ್ತಿರಲಿಲ್ಲ. ಆದರೆ ಬಹಳಷ್ಟು ಸಲ ಕಣ್ಣು ಆಸೆಪಟ್ಟ ವಸ್ತುಗಳೇ ಸಿಗಲ್ಲ. ಅಂಥದ್ರಲ್ಲಿ ಮನಸ್ಸು ಆಸೆ ಪಟ್ಟಿದ್ದು ಸಿಗುತ್ತಾ? ಆದರೆ ನಮ್ಮ ಆಸೆ ಸುಟ್ಟಿದೆ ಅಥವಾ ಸತ್ತಿದೆ ಎಂದು ನಮ್ಮನ್ನೇ ನಾವು ನಂಬಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುವಾಗಲೇ ಕಣ್ಣುಗಳಿಗೆ ಕಾಣುವ ಚೆಲುವಾದ ವಸ್ತು ಮತ್ತೆ ಮನದಲ್ಲಿ ಆಸೆಯ ಬುಗ್ಗೆಯನ್ನು ಎಬ್ಬಿಸುತ್ತದೆ. ಆದರೆ ಜೀವಗುಣ ಎಂದರೆ ಈ ಜಗತ್ತಿನಲ್ಲಿ ರೂಪ ತಳೆದ ಪ್ರತಿಯೊಂದು ಜೀವಿಯ ಮೂಲ ಗುಣವಾಗಿರುತ್ತದೆ. ಅದು ನಾಶವಾಗುವುದೇ ಇಲ್ಲ ಎಂದು ಅರ್ಥವಾಗಿರುತ್ತದೆ. ಆದರೆ ಆಸೆ ತಪ್ಪಲ್ಲ, ದುರಾಸೆ ತಪ್ಪು. ಆಸೆ ಪಡುವುದರಿಂದ ಸುಖ ಸಿಗುತ್ತದೆಯೋ ಇಲ್ಲವೋ ಎಂದು ಗೊತ್ತಿಲ್ಲ. ಆದರೆ ದುರಾಸೆಯಿಂದ ಸಂಕಷ್ಟಗಳು ಕಟ್ಟಿಟ್ಟ ಬುತ್ತಿ. ಅಂತಹ ದುರಾಸೆಗಳು ನಮ್ಮ ಮನವನ್ನು ಹೋಗದಂತೆ ಜಾಗರೂಕತೆ ವಹಿಸಬೇಕು.